ನಮಸ್ತೆ ಫ್ರೆಂಡ್ಸ್, ನಾನು ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ನಂದು ಈ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾದ ವಿಷಯದೊಂದಿಗೆ ಬಂದಿದ್ದೇನೆ. ಅದು ಏನು ಅನ್ನೋದನ್ನು ನಿಮಗೆ ಮುಂದೆ ತೋರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ಈ ವಿಡಿಯೋವನ್ನು ನೀವು ಕಂಪ್ಲೀಟಾಗಿ ನೋಡಿ. ಎಸ್ ಫ್ರೆಂಡ್ಸ್, ನನಗೆ ಮನೆ ತುಂಬ ಪೇಪರ್ ಇತ್ತು, ಬರೋ ಮಳೆಗಾಲ ಬೇರೆ, ಇದನ್ನು ಕೊಟ್ಟರೆ ಸಾಕಾಗಿತ್ತು. ಆದರೆ ಯಾರಿಗೆ ಕೊಡೋದು? ಯಾಕೆಂದರೆ ಡೈಲಿ ಅವರಿಗೆ ಕಾಯ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ರೋಡಲ್ಲಿ ಹೋಗ್ತಾ ಇರ್ತಾರೆ. ಬಟ್ ನಮಗೆ ಹೊರಗಡೆ ಹೋದಾಗ ಬಟ್ ಒಂದು ಫೋನ್ ಮಾಡಿದರೆ ಬರೋ ಹಾಗಿದ್ರೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಅದೇ ಸಮಯದಲ್ಲಿ ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ನಂಬರ್ ಸಿಕ್ಕಿತು. ಸೊ ಆ ನಂಬರಿಗೆ ನಾನು ಕಾಲ್ ಮಾಡಿದಾಗ ಅವರಾಗೇ ಬಂದು ತೊಗೊಂಡೋಗ್ತಾರೆ. ಫ್ರೆಂಡ್ಸ್, ಅದು ಯಾರು ಏನು ಅನ್ನೋದನ್ನು ಮುಂದೆ ಹೇಳ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ಶಿಸ್ತು ಶ್ರದ್ಧೆಗೆ ಇನ್ನೊಂದು ಹೆಸರೇ ಶಾಖೆ, ಅದು RSS ಶಾಖೆ. ಈಗ ಮುಂದುವರೆದಂತೆ ಈ ಒಂದು ಕ್ಷೇತ್ರದಲ್ಲಿ ಕೊಡುವ, ಅಂದರೆ ನಿಮ್ಮ ಮನೆಯ ಗುಜರಿ ವಸ್ತುಗಳಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ ಅನ್ನೋದು ಒಂದು ನನಗೆ ವಾಟ್ಸಪ್ಪಲ್ಲಿ ಸಿಕ್ಕಿರುವಂಥ ಈ ಒಂದು ಫೋಟೋ. ಇಲ್ಲಿ ಮಂಗಳೂರಿನ ಸುತ್ತಮುತ್ತಲ ಇರುವವರಿಗೆ ನಿಮಗೆ ಉಪಯೋಗ ಆಗ್ಬೋದು. ಯಾಕೆಂದರೆ ಅವರು ಮಂಗಳೂರಿನ ಸುತ್ತಮುತ್ತಲ ಇರುವಂಥ ವಾಮಂಜೂರು ಇರ್ಬೋದು, ಬಿಕರ್ನಕಟ್ಟೆ ಇರ್ಬೋದು, ಈ ಒಂದು ನಂಬರ್ಗೆ ಸಂಪರ್ಕ ಮಾಡಿದರೆ ಅವರು ಆ ಕ್ಷೇತ್ರದಲ್ಲಿ ಆ ಪ್ಲೇಸಲ್ಲಿ ಯಾರು ಇರ್ತಾರಲ್ಲ ಅವರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಯಾವತ್ತೂ ಈಗ ಮನೆಯಲ್ಲಿ ಫುಲ್ ಡೇ ಇರಲಿಕ್ಕೆ ಆಗೋದಿಲ್ಲ. ಸೊ ಒಂದು ಕಾಲ್ ಮಾಡಿದರೆ ಸಾಕು, ಅವರು ಬಂದು ಎಲ್ಲವನ್ನು ತೊಗೊಂಡೋಗ್ತಾರೆ. ಇಷ್ಟು ಒಂದು ಒಳ್ಳೆಯ ಒಂದು ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇದು ಅಯೋಧ್ಯಾಮ್ ಸ್ಕ್ರ್ಯಾಪ್ ಅಂತ ಹೇಳಿ ನೋಡಿ, ಎಲ್ಲ ಅವರು ಹಾಗೆ ಮಷಿನ್, ವೇಟಿಂಗ್ ಮಷಿನ್ ತರ್ತಾರೆ, ಮತ್ತು ತೂಕ ಮಾಡ್ತಾರೆ. ನಂದಿನಿ ಪ್ಯಾಕ್ ಇರ್ಬೋದು ಅಥವಾ ಪೇಪರ್ಸ್, ನ್ಯೂಸ್ ಪೇಪರ್, ಬುಕ್ಸ್ ಎಲ್ಲವನ್ನು ತೊಗೊಂಡು ಹೋಗ್ತಾರೆ.
ಇವರು ಕಲೆಕ್ಟ್ ಮಾಡುವಂಥ ಪೇಪರ್, ರದ್ದಿ ಪೇಪರ್. ಜನನಿ ಅಂತ ಇವರ ಕಂಪನಿ ಹೆಸರು.
ಜನನಿ ಅಂತ ಈ ಕಂಪನಿ ಹೆಸರು. ಇದು ಒಂದು ಒಳ್ಳೆ ಉಪಯೋಗ ಆಗಿದೆ.
ಅವರೊಂದೆರಡು ಮಾತಾಡ್ತಾರೆ.
ಯಾರಿಗೂ ವೇಟ್ ಮಾಡೋ ಹಾಗಿಲ್ಲ, ಅಲ್ಲೇ ತೂಕ ಮಾಡ್ತಾರೆ, ಬಿಲ್ ಮಾಡ್ತಾರೆ, ಅಲ್ಲೇ ಅಮೌಂಟನ್ನು.
ನಮಸ್ತೆ, ನಮಸ್ಕಾರ.
ಹಾಂ, ರೈಟ್. ನಮಸ್ತೆ.
ನಮಸ್ತೆ, ನನ್ನ ಹೆಸರು ಮಧುರಾಜ್ ಅಂತ ಹೇಳಿ. ನಾವೀಗ ಮಂಗಳೂರಲ್ಲಿ ರೀಸೆಂಟಾಗಿ ಸ್ಕ್ರ್ಯಾಪ್ ಇದ್ದು ಹೊಸ ಇದು ಮಾಡ್ತಿದ್ದೀವಿ. ನಿಮ್ದು ಎಂತಾದರೂ ಇದ್ದರೆ ಹೇಳಿ, ಆಮೇಲೆ ಏನಿದ್ರೆ ಮೇಡಮ್ ಹೇಳ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಮಂಗಳೂರಿನ ಯಾವುದೇ ಫ್ಲ್ಯಾಟಿನ ತುತ್ತ ತುದಿಯಲ್ಲಿದ್ದರೂ ಅವರೇ ಬರ್ತಾರೆ, ಕಲೆಕ್ಟ್ ಮಾಡ್ತಾರೆ, ಹಣವನ್ನು ಕೊಡ್ತಾರೆ, ಅಲ್ಲೇ ಬಿಲ್ಲನ್ನು ಕೊಡ್ತಾರೆ, ತೊಗೊಂಡು ಹೋಗ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಲ್ಲ. Thank you, thanks for watching.
ಆಯಿತಾ?